ನಾನ್ ಸಿಗಾಕೊಂಡು ನನಗಿರೋ ಟ್ಯಾಲೆಂಟ್ ನಾಲ್ಕು ಜನಕ್ಕೆ ತೋರ್ಸ್ಬೇಕನ್ನೋದು ತುಂಬಾ ಕಷ್ಟ. ಯಾಕೆಂದ್ರೆ ಯಾರು ಇವತ್ತು ದುಡ್ಡು ಹಾಕಿ ಒಬ್ಬ ಡೈರೆಕ್ಟರ್ನ ಕರ್ಕೊಬಂದು ಹೀರೋನ ಸೆಲೆಕ್ಟ್ ಮಾಡಿ ಮಾಡಕ್ ಹೋಗಲ್ಲ. ಅಂತ ರಿಯಾಲಿಟಿ ಶೋಗಳಲ್ಲಿ ಮಾಡಿದಾಗ ನೀವೇನೋ ಅನ್ಕೊಂಡಿದ್ರಿ, ಬಟ್ ಈಗ ರಿಯಾಲಿಟಿ ಸ್ಟಾರ್ ಮಾಡ್ಕೊಂಡು ಕೋರ ಮಾಡ್ಕೊಂಡು ಒಂದ್ ಒಳ್ಳೆ ಸ್ಟಂಟ್ಸ್, ಒಂದ್ ಒಳ್ಳೆ ಕಾನ್ಸೆಪ್ಟ್, ಒಂದ್ ಒಳ್ಳೆ ಸುನಾಮಿ ಕಿಟ್ಟಿ ಯಾವ ತರ ಇರ್ಬೇಕು ಅಂತ ಲೈನ್ ಮಾಡ್ಕೊಂಡು ಓಟಾ ಶೋ ಅವರು ತುಂಬಾ ಅದ್ಭುತವಾಗಿ ಕೋರನ ತೋರಿಸಿದ್ದಾರೆ. ಟ್ರೈಲರ್ ನೀವು ತುಂಬಾ ಇಷ್ಟಪಟ್ಟಿದ್ದೀರಾ, ಟೀಸರ್ನು ತುಂಬಾ ಇಷ್ಟಪಟ್ಟಿದ್ದೀರಾ, ಒಪ್ಪಿಕೊಂಡಳು ಸಾಂಗು, ಮತ್ತೆ ಹೇಮಂತ್ ಸರ್ ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಮತ್ತೆ ಇದೆಲ್ಲ ಮಾಡಿದ್ರು, ಎಡಿಟರ್ ಸರ್ ಸೂಪರ್ ಆಗಿ ಮಾಡಿದ್ರು. ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಹೊಸ ಹೊಸ ಪ್ರತಿಭೆಗಳಿಗೆ ಇಂಥ ಬ್ಯಾನರ್ ಅಲ್ಲಿ, ರತ್ನಮ್ಮ ಬ್ಯಾನರ್ ಅಲ್ಲಿ ಒಂದು ಬೆಳೀತಾರಂತ ಪ್ರತಿಭೆಗಳನ್ನ ಬೆಳೆಸೋದು ತುಂಬಾ ಖುಷಿನೇ, ತುಂಬಾ ಆಗುತ್ತೆ. ಆದ್ರೆ ನಮ್ಮ ಮೂರ್ತಣ್ಣ ಹೇಳ್ದಂಗೆ ಈ ಸಿನಿಮಾದಲ್ಲಿ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂತ ಸಿನಿಮಾ. ಪ್ರತಿಯೊಂದು ಲೊಕೇಶನ್ ಕಾಂಪ್ರಮೈಸ್ ಆಗ್ತಾನೆ, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಮತ್ತೆ ಒಂದೊಂದು ಲೊಕೇಶನ್ಗಳಿಗೂ ಹೋಗಿ ಚರಿಷ್ಮಾ ಹೇಳ್ದಂಗೆ ತುಂಬಾ ಸತಿ ಸಾಂಗ್ ಶೂಟ್ ಅಲ್ಲಿ ಏಟ್ ಬಿದ್ದಿತ್ತು, ಮತ್ತೆ ಫೈಟ್ ಮಾಡ್ಬೇಕಂದ್ರೆ ರಿಸ್ಕ್ ತಗೊಂಡ್ ಫೈಟ್ ಮಾಡ್ತಿದ್ದೋ. ಯಾಕಂದ್ರೆ ಯಾರು ಬಂದು ಬಡವ್ರ ಮಕ್ಳು ಬೆಳಿಬೇಕು ಬೆಳಿಬೇಕಂತಾರೆ, ಯಾರು ಬೆಳೆಯಲ್ಲ, ಬೆಳೆಸ್ಬೇಕಷ್ಟೇ. ನಾವು ಬೆಳಿಬೇಕಂದ್ರೆ ನಾವು ಕಷ್ಟಪಡ್ಲೇಬೇಕು. ಡೆಡಿಕೇಶನ್, do or die ಅಂತ ಹೇಳ್ತಾರಲ್ಲ ಆ ತರ. ಕೋರದಲ್ಲಿ ಚಾನ್ಸ್ ಸಿಕ್ತು ಅಂದ್ಬಿಟ್ಟು ಮನೇಲಿ ಕೂತ್ಕೊಂಡು ಆಕ್ಟಿಂಗ್ ಮಾಡಿದೀನಿ, ಶೂಟಿಂಗ್ ಬಂದ ತಕ್ಷಣ ಮುಗೀತು ಅನ್ನೋದಲ್ಲ. ಆ ಪ್ಲೇಸ್ ಅಲ್ಲಿ ಏನಿದೆ ಅದನ್ನ ಶ್ರೀ ಸರ್ ಆಗಿರ್ಬೋದು, ಮೂರ್ತನ ಏನೋ ಒಂದು ಕಾನ್ಸೆಪ್ಟ್ ರೆಡಿ ಮಾಡ್ಕೊಂಡ್ರೆ ಅದಕ್ಕೆ ಸಂಪೂರ್ಣವಾಗಿ ನಾವು ಜೀವ ತುಂಬಬೇಕು. ಇಲ್ಲಿ ಮಾಡಿರೋಂಥ ಪ್ರತಿಯೊಬ್ರು ಜೀವ ತುಂಬಿದ್ರೆ ಈ ಕೋರಾಗೆ. ದಯವಿಟ್ಟು ಎಲ್ಲ 15ನೇ ತಾರೀಕು ಬಂದು ಸಿನಿಮಾ ನೋಡಿ. ನೀವೇನ್ ಅನ್ಕೊಂಡಿದ್ರೆ ಈಗ ಹೊಸ ಹೊಸ ಸಿನಿಮಾಗಳು ತುಂಬಾ ಸಿನಿಮಾಗಳು ಬರ್ತಿದೆ, ಅದಕ್ಕೂ ಮೀರಿ ಏನೋ ನಮ್ಮ ಒಂದು ಹೊಸ ಸಿನಿಮಾ ಮಾಡಿದೀವಿ, ಹೊಸ ಹೊಸಬ್ರನ್ನ ಹಾಕೊಂಡು ಗೆಲ್ಲಬೇಕಂತ ಮೂರ್ತನ ತುಂಬಾ ಕಷ್ಟಪಟ್ಟು ಮಾಡಿರೋ, ಇಷ್ಟಪಟ್ಟು ಮಾಡಿರೋದು ಕೊರಗಜ್ಜ. ಕೊರಗಜ್ಜ ದೇವ ಭಕ್ತಿ ನಮ್ಮ ಮೂರ್ತನವರು. ಕೊರಗಜ್ಜನ ಸಿನಿಮಾ ತುಂಬಾ ಇದೆ, ನೀವು ನೋಡಿರ್ಬೋದು. ದೇವರ ಆಶೀರ್ವಾದ ತುಂಬಾ ನಮ್ಮ ಕೋರ ಸಿನಿಮಾ ಮೇಲೆ ಇದೆ. ಹಾಗೆ ಈ 18ನೇ ತಾರೀಕು ಸಿನಿಮಾ ಬಂದು ನೋಡಿದವರು ಯಾರನ್ನು ನೆಗೆಟಿವ್ ರಿವ್ಯೂ ಬರೆಯಲ್ಲ ಅನ್ಕೊಂಡಿದ್ದೀನಿ. ಯಾಕೆ ಮಾಧ್ಯಮದವರು ಎಲ್ಲ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರದ್ದು ಒಂದು ವಿಡಿಯೋ ಮಾಡೇ ಮಾಡ್ತಾರೆ. ಆದ್ರೂ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ ಸಿನಿಮಾನ ದಯವಿಟ್ಟು ಇಷ್ಟಪಡಿ, ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿದೀವಿ. ಇಷ್ಟ ಅಂದ್ರೆ ಕಾನ್ಸೆಪ್ಟ್ ಏನಿದೆ, ಕತೆ ಏನಿದೆ ನಿಮ್ಗೆ ಅರ್ಥ ಆಗುತ್ತೆ. ಅವತ್ತು 15ನೇ ತಾರೀಕು ಸುನಾಮಿ ಕಿಟ್ ಏನ್ ಮಾಡಿದ್ದಾರೆ, ಮತ್ತೆ ಚರಿಷ್ಮರು ತುಂಬಾ ಆಕ್ಟಿಂಗ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಹೀರೋಯಿನ್ ಪಾಯಿಂಟ್ ಅಲ್ಲಿ ಒಂದ್ ಒಳ್ಳೇದಾಗಬೇಕು ಚರಿಷ್ಮನ್ಗೂ. ಮತ್ತೆ ನಮ್ಮ ಮುನಿ ಸರ್ ಒಂದು ಸಖತ್ತು ಒಂದ್ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಏನ್ ಕ್ಯಾರೆಕ್ಟರ್ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಸೌಜನ್ಯನು ಅಷ್ಟೇ, ಅಮ್ಮನ್ ಕ್ಯಾರೆಕ್ಟರ್ ಅಂತ ಹೇಳ್ತಾರೆ, ಅಮ್ಮ ಅಲ್ಲ ಅವರು, ಹೀರೋಯಿನ್ ಇದ್ದಂಗೆ ಇದ್ದಾರೆ. ನೆಕ್ಸ್ಟ್ ಹೀರೋಯಿನ್ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಚೆಲುವಣ್ಣ ಕೋ ಪ್ರೊಡ್ಯೂಸರ್, ನಮ್ಮ ಮೂರ್ತಣ್ಣ ಬ್ರದರು, ಅವರು ನಮಗೆ ತುಂಬಾ ಸಾಥ್ ಕೊಟ್ಟು ಒಂದ್ ಒಳ್ಳೆ ಸಿನಿಮಾಗೆ ಒಂದು ಸಾಥ್ ಕೊಟ್ಟಿದ್ರಣ್ಣ, ನಿಮ್ಗೆ ಒಳ್ಳೇದಾಗಬೇಕು. ಮಂಜಕ್ಕ ಮತ್ತೆ ನಮ್ಮ ಮೂರ್ತಣ್ಣ ಫ್ಯಾಮಿಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲಾ ಪ್ರೊಡ್ಯೂಸರ್ಗಳು ಮನೇಲಿ ಕೂತ್ಕೊಂಡು ಸಪ್ಲೈನ ಕಳ್ಸಿ ಊಟ ಮಾಡಿ ಅಂತಾರೆ. ಇಡೀ ಫ್ಯಾಮಿಲಿ ಬಂದು ಎಲ್ರಿಗೂ ಊಟ ಬಡಿಸಿ ಮಾಡಿ ಸೆಟ್ ಅಲ್ಲಿ ಪ್ರತಿಯೊಂದು ವೇಗ ಚಮಗಳನ್ನ ವಿಚಾರಿಸ್ಕೊಂಡಿದ್ದಾರೆ. ಎಲ್ಲ ಫ್ಯಾಮಿಲಿಗಳು ಮಾಡಲ್ಲ, ಯಾಕೆಂದ್ರೆ ಅವರು ಯಾರನ್ನ ಬೆಳೆಸ್ಬೇಕಂತ ಮಾಡ್ತಿಲ್ಲ, ಅವರು ಹಾಕಿರೋದ ಬಂಡವಾಳಿಗೆ ಎಲ್ರಿಗೂ ಒಳ್ಳೇದಾಗ್ಬೇಕು, ಇಷ್ಟು ಜನ ಆರ್ಟಿಸ್ಟ್ಗಳು ಒಳ್ಳೇದಾಗ್ಬೇಕು, ನಮ್ಮ ಫ್ಯಾಮಿಲಿ ಸಪೋರ್ಟ್ ಅನ್ಕೊಂಡು ನಿಂತ್ಕೊಂಡು ಮಂಜಕ್ಕ ಮತ್ತೆ ಮನು, ಸಾಗರು ಮತ್ತೆ ಕಾವ್ಯ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಬೇಕು, ಅವ್ರು ಹಾಕಿರೋ ಬಂಡವಾಳ ಬರ್ಬೇಕು, ಡಬಲ್ ಬರ್ಬೇಕು. ನಮ್ಮ ಮೂರ್ತನ ಇಲ್ಲೇ ಕೂತ್ರೆ ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಕೋರ ಬಗ್ಗೆ ಏನ್ ಹೇಳೋದಂದ್ರೆ, ಒಳ್ಳೆ ಕಂಟೆಂಟ್ ಇರಬೇಕು. ಪರಭಾಷೆಗಳ ಸಿನಿಮಾಗಳನ್ನ ಇಷ್ಟಪಡ್ತೀರಾ, ನಮ್ಮ ಕೋರನ 100% 18ನೇ ತಾರೀಕು ಇಷ್ಟಪಟ್ಟೆ ಪಡ್ತೀರಾ. ನೀವು ಆ ವಿಜುವಲೈಸೇಷನ್ ನೋಡ್ಬೋದು, ಆ ಲೊಕೇಶನ್ ಆಗಿರ್ಬೋದು, ಮತ್ತೆ ಅದ್ ನೋಡಿ ಅದು ಸಾಂಗ್ ಅಲ್ಲಿ ಮಾಡಿರೋಂಥ ಒಂದು ಸೀನು. ನೀವು ಟ್ರೈಲರ್ ನೋಡಿದಾಗ ಅನ್ಸುತ್ತೆ ಎಲ್ಲರೂ ಟ್ರೈಲರ್ ಅಲ್ಲಿ ಸೂಪರ್ ಆಗಿ ಮಾಡಿರ್ತಾರ, ಸಿನಿಮಾದಲ್ಲಿ ಏನಿಲ್ಲ ಅಂತ. ಸಿನಿಮಾದಲ್ಲಿ ನೀವೇನ್ ಟ್ರೈಲರ್ ನೋಡಿರ್ತೀರ, ಸಿನಿಮಾದಲ್ಲಿ A to Z ಹಂಗೆ ಇರುತ್ತೆ. ಆ ಮೇಕಿಂಗು, ಆ ಕ್ವಾಲಿಟಿ, ಆ ಕಾನ್ಸೆಪ್ಟು ಎಕ್ಸ್ಟ್ರಾರ್ಡಿನರಿ ನಿಮ್ಗೆ ಇಷ್ಟಪಡುತ್ತೆ. ನಾನು ಹೀರೋ ಆಗಿ ಅಂತ ಹೇಳ್ತಿಲ್ಲ, ಒಬ್ಬ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ. ನಮ್ಮ ಸಿನಿಮಾ ಬಗ್ಗೆ ನೀವು ನೋಡಿದಾಗ ಅವತ್ತು ತುಂಬಾ ಖುಷಿ ಪಟ್ಟೆ ಬಿಡ್ತೀರಾ. ಎಲ್ಲರೂ ಆಶೀರ್ವಾದ ಮಾಡಿ. ಸೂತ್ರ ಕಟ್ರೆ ಗಾಳಿಪಟ, ಸುನಾಮಿ ಬಂದ್ರೆ ಕೋರನ ಆರ್ಭಟ ಅಂತ 18ನೇ ತಾರೀಕು ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಆಶೀರ್ವಾದ ಇರಬೇಕು. ಅದೇ ತರ ನಮ್ಮ ಸಂಜಯ್ ಗೌಡರು ನಮ್ ಬಂದು ಆಶೀರ್ವಾದ ಮಾಡಿದ್ದಾರೆ. ಅಣ್ಣ, ನೀವು ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಮಾತಾಡೋದು ಎರಡು ಮಾತು. ಅದೇ ತರ ಇಲ್ಲ, ಅದೇ ಆಕ್ಷನ್ ಒಂದೇ ಅಂತಲ್ಲ, ಎಮೋಷನ್ ಇದೆ, ಸೆಂಟಿಮೆಂಟ್ ಇದೆ, ಕ್ಯೂಟ್ ಲವ್ ಸ್ಟೋರಿ ಇದೆ. ಒಂದು ಸಿನಿಮಾದಲ್ಲಿ ನೀವು ಯಾವ ತರ ಬೇಕು ಅಂತ ಬಿಟ್ಟು ಒಂದು ಹೊಸ ಪ್ರಪಂಚಕ್ಕೆ ಹೋಗ್ಬೋದು. ಈಗ ಸಿನಿಮಾ ನೋಡಿದ್ರೆ, ಟ್ರೈಲರ್ ನೋಡಿದಾಗ ವಾವ್ ಅನ್ಸುತ್ತೆ. ಸಿನಿಮಾ ನೋಡಿ ಹೊರಗಡೆ ಬಂದಾಗ ಏನೋ ಒಂದು ಪ್ರಪಂಚಕ್ಕೆ ಹೋಗಿದೆಯಪ್ಪ ಅನ್ಸುತ್ತೆ. ಫಾರೆಸ್ಟ್ ಸಬ್ಜೆಕ್ಟ್ ಅಂತ ಬಂದಾಗ ಎಲ್ಲರೂ ಕಾಡು ಅಂತ ಹೇಳ್ತಾರೆ. ಕಾಡು ಒಳಗಡೆ ಯಾವ ತರ ಬೇಕು ಅಂತ ವೆರೈಟಿ ವೆರೈಟಿ ಲೊಕೇಶನ್ ನಮ್ಮ ಮೂರ್ತಿ ಅಣ್ಣ ಡೈರೆಕ್ಟರ್ ಸರ್ ತುಂಬಾ ಚೂಸ್ ಮಾಡಿ ಒಂದ್ ಒಳ್ಳೆ ಎಲ್ಲಾ ಹೀರೋ ಹೀರೋಯಿನ್ಗಳಿಗೆ ಏನಂತ ಹೇಳ್ತಾರೆ ಅದೇ ತರ ಅದಕ್ಕಿಂತ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಶ್ರೀ ಸರ್ ನೀವು ಸಿಕ್ಕಿದ್ದು, ಮತ್ತೆ ಅಕ್ಕಪಕ್ಕ ಕೂತಿದ್ದೀರಾ. ಒರಟ ಮತ್ತೆ ಕೋರ, ನೆಕ್ಸ್ಟ್ ಕೋರ ಒರಟ ಹೋಗ್ಬಿಡುತ್ತೆ ಸರ್. ನೆಕ್ಸ್ಟ್ ಕೋರ ಇಟ್ಟಾಗ್ಬಿಟ್ರೆ ಕೋರ ಶ್ರೀ ಅಂತ ಬಂದ್ಬಿಡುತ್ತೆ. ಆಮೇಲೆ ಗ್ಯಾಪ್ ಬ್ರಾಕೆಟ್ ಅಲ್ಲಿ ಕೋರನ ಸೇರಿಸ್ಕೊಳ್ಳಿ ಸ್ವಲ್ಪ ಒರಟ ಪಕ್ಕ. ಆಮೇಲೆ ನೆಕ್ಸ್ಟ್ ನಮ್ಮ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಲಾಸ್ಟ್ ಆಗಿ, ಈ ಸಿನಿಮಾದಲ್ಲಿ ಹೇಳ್ತೀನಿ ನಾನು ಅದನ್ನು. ಈ ಸಿನಿಮಾದಲ್ಲಿ ನನಗೆ ಟಗ್ ಆಫ್ ಕೊಡೋ ಅಂತ ಬರೀ ಪ್ರೊಡ್ಯೂಸರ್ ಅಲ್ಲ, ಖಳನಾಯಕ ಕಠೋರ ಅಂತ ಒಂದು ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಎಕ್ಸ್ಟ್ರಾರ್ಡಿನರಿ ಆ ಲುಕ್ಕು, ಆ ಮೇಕಿಂಗ್ ಅಲ್ಲಿ ಒಂದೊಳ್ಳೆ ಮಾಸ್ ವಿಲನ್. ಈ ಕನ್ನಡ ಇಂಡಸ್ಟ್ರಿ ದೊಡ್ಡ ದೊಡ್ಡ ಈ ವಿಲನ್ಗಳು ಮಾಡಿರ್ತಾರೆ. ಆ ದೊಡ್ಡ ವಿಲನ್ಕಿಂತ ಒಂದು ದೊಡ್ಡ ವಿಲನ್ ಆಗ್ಬೇಕಾದ್ರೆ ನನ್ನ ಆಸೆ ಅಣ್ಣ. ನೀ ನನ್ಗೆ ಹೆಂಗ್ ಸಾಥ್ ಕೊಟ್ಟಿದ್ದೀರ, ನನ್ನ ಆಶೀರ್ವಾದ ನಿಮ್ಗಿರ್ಲಿ, ದೇವರ ಆಶೀರ್ವಾದ ಇರ್ಲಿ, ನೀವು ಬೆಳಿಬೇಕು. ನೂರಾರು ಜನಕ್ಕೆ ಸೆಟ್ಟಲ್ ಅನ್ನ ಹಾಕಿದ್ದೀರ. ಇವತ್ತು ನಿಮ್ಮ ನೆಕ್ಸ್ಟ್ ಕೋರ ಒಂದು ನೀವು ಹಾಕಿರೋ ಬಂಡವಾಳಗಿಂತ ಒಂದ್ ಸ್ವಲ್ಪ ಜಾಸ್ತಿ ಬಂದ್ರು ನಮ್ಗೆ ಖುಷಿನೇ. ನೀವು ದೊಡ್ಡ ಒಂದು ಖಳನಾಯಕನಾಗಿ ಇಂಡಸ್ಟ್ರಿಲಿ ನನ್ಗೆ ಕೊಡ್ಬೇಕಣ್ಣ, ಬಂದ್ಮೇಲೆ ಕೊಟ್ಟಿಲ್ಲ ನಂಗೆ ಹೇಳ್ರಿ, ಸ್ವಲ್ಪ ನಾವು ಕೊಡ್ಬೇಕು. ಕಷ್ಟಪಟ್ಟು ಕೈ ಕಾಲು ಏಟ್ ಬಿದ್ದು ಮಾಡಿದೀವಿ. ಆಮೇಲೆ ಗಿರಿನೂ ಸಖತ್ತಾಗಿ ಆಕ್ಟಿಂಗ್ ಮಾಡಿದೆ. ಗಿರಿ, ನಿಮ್ಗೂ ಕೋ ಡೈರೆಕ್ಟರ್ ಆಗಿ ಮಾಡಿದ್ದೆ, ಮತ್ತೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದು ತುಂಬಾ ಖುಷಿ ಆಗುತ್ತೆ ನೀನು ಮಾಡಿದ್ದು. ಮತ್ತೆ DOP ಬಗ್ಗೆ ಹೇಳ್ಬೇಕು, ಅವರು ಕುಳ್ಳುಕಿದ್ದಾರೆ, ಕ್ಯಾಮ್ರಾ ವರ್ಕ್ ಸಖತ್ತಾಗಿ ಮಾಡಿದ್ದಾರೆ. ತಲೆ ಜಾಸ್ತಿ ಅಣ್ಣ, ಲವ್ you ಅಣ್ಣ, ಒಳ್ಳೇದಾಗ್ಲಿ. ಅದೇ ತರ ಎಲ್ಲ ಆರ್ಟಿಸ್ಟ್ಗಳಿಗೂ ಯಾರು ಹೆಸರು ಮಿಸ್ ಆಗಿದ್ದು ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಬಿಟ್ರಿ. ಮತ್ತೆ ರೀಲ್ಸ್ ಮಾಡಿದ್ರಿ ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದ್ರಿ. ನಮ್ಮ ಕೋರಗೋಸ್ಕರ ಸಪೋರ್ಟ್, ನಿಮ್ಗೂ ಒಳ್ಳೇದಾಗ್ಲಿ. ನೆಕ್ಸ್ಟ್ 3 ಜನ ಹೇಳ್ದಂಗೆ ಒಂದು ಒಳ್ಳೊಳ್ಳೆ ಪ್ರೈಸ್ ಮಾಡ್ತಾರೆ, ಒಳ್ಳೇದಾಗ್ಲಿ. ಕೊರೋನಾ 18ನೇ ತಾರೀಕು ಗೆಲ್ಸಿ ಯಾರೇ ಆಶೀರ್ವಾದ ಮಾಡಿ. ಎಲ್ಲ ಮೀಡಿಯಾ ಬಾಂಧವ್ರಿಗೆ ಹೇಳೋದು ಇಷ್ಟನೇ, ನಮ್ಮ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾನ ದಯವಿಟ್ಟು ಆಶೀರ್ವಾದ ಮಾಡಿ. ಮತ್ತೆ ಮೀಡಿಯಾದಲ್ಲಿ ನಮ್ಮ ಅನಿಲ್ ಅವರು ನಮಗೋಸ್ಕರ ಒಂದು ಒಳ್ಳೆ
ಒರಟ ಶ್ರೀ ಸರ್ ಮಾಡಿ ವೇದಿಕೆ ಮೇಲೆ ಬರಬೇಕು. ನಿಮ್ಮಿಬ್ಬರ ಈ ಒಂದು ಜೋಡಿ ಈ ಸ್ಟೇಜ್ಗೆ ಒಂದು ಕಳೆಯನ್ನ ತಂದು ಕೊಡುತ್ತೆ ಅಂತ ಅಂದ್ಕೋತೀನಿ. ಒಂದೆರಡು ಮಾತುಗಳು ನಿಮ್ಮ ಕೋರ ಚಿತ್ರದ ಬಗ್ಗೆ.
ನೀನೇ ಮಾತಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಶುಭ ಸಂಜೆಯಲ್ಲಿ ಇವತ್ತು ಕೋರದ ಒಂದು ಪ್ರೆಸ್ ಮೀಟು. ಯಾಕಂತ ಹೇಳಿದ್ರೆ ಇನ್ನೇನು ಏಪ್ರಿಲ್ 18 ಇಡೀ ಕರ್ನಾಟಕ ರಾಜ್ಯದಂತ ಕೋರ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಸುಮಾರು 3 ವರ್ಷದ ಶ್ರಮ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರು, ಪತ್ರಿಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನನ್ನ ಒಂದು ಕರೆಗೆ ಹೂಗೊಟ್ಟು ಬಂದಂಥ ನಮ್ಮ ಒಂದೇ ಒಂದು ಕಾಲ್ ಮಾಡಿದ್ದು, ಗೆಟಪ್ ಚೇಂಜ್ ಮಾಡ್ಕೊಂಡು ಅದಕ್ಕೆ ನನ್ನ ನಗ ಬಂತು. ತನೀಶ್ ಅವರು ನಿಜವಾಗ್ಲೂ ಬೆಂಕಿ ಅಂತ ಕರಿತೀವಿ. ನಾನು ಒಂದೇ ಒಂದು ಫೋನ್ ಮಾಡಿಬಿಟ್ಟು, ಮೇಡಮ್ ನಮ್ಮದು ಒಂದು ಈವೆಂಟ್ ಇದೆ, ಕಾರ್ಯಕ್ರಮ, ದಯವಿಟ್ಟು ಬನ್ನಿ ಅಂತ ಹೇಳಿದೆ. ತಕ್ಷಣ ಬಂದರು. ನಿಜ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ರಜತ್ ಬಂದಿದ್ರು, ನಮ್ಮ ಸಂಜಯ್ ಗೌಡರು ಬಂದಿದ್ದಾರೆ, ನಮ್ಮ ಕೆ.ಸಿ. ಮೂರ್ತಿಯವರು, ರಮೇಶ್ ಅಣ್ಣವರು, ನಮ್ಮ ಪಿ ಚಲೋ ಕೋ ಪ್ರೊಡ್ಯೂಸರು. ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಡೇ ಒನ್ನಿಂದನೂ ಇವತ್ತು ತನಕನೂ ನಮ್ಮ ಸಿನಿಮಾಗೆ ಫುಲ್ಲು ಸಪೋರ್ಟ್ ಇದ್ದಂಥ ನನ್ನ ಗೆಳೆಯ ವಾಟ ಪ್ರಶಾಂತ್ ಅವರು. ನಿಜವಾಗ್ಲೂ ಯಾಕಂತ ಹೇಳಿದ್ರೆ ತುಂಬಾನೇ ಯಾವುದೇ ಕಾರ್ಯಕ್ರಮ ಇದ್ರು ನಾವು ಕರೆಯೋದೇ ಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಶ್ರೀನು ಅವರು ತುಂಬಾ ಖುಷಿ, ಹೋಗೋ ಬರೋ ಫ್ರೆಂಡ್, ಏಯ್ ಮಗ ಎಲ್ಲಿದೆ ಬರ ಅಂದ್ರೆ ಸೀದಾ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಗೆಲ್ಲಿಸ್ಬೇಕಂತ ಇನ್ನೊಬ್ರು ಪಾಪ ಕಲಾವಿದರು ಬರ್ತಾರಲ್ಲ, ಅದು ತುಂಬಾ ಒಂದು ಪ್ಲಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಕಿಟಿ ಹೊಸ್ಬ, ಇಡೀ ತಂಡ ಹೊಸ್ಬ, ಹೊಸ್ಬನ್ನ ಬೆಳೆಸೋದಿದೆಯಲ್ಲ ಅದು ಎಲ್ಲರಿಗೂ ಬರಲ್ಲ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ಕೆ ಬಂದಂತ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮದಿರು, ಸೆಲೆಬ್ರಿಟಿಗಳು, ಕಲಾವಿದರು ಎಲ್ಲರಿಗೂ ಅಭಿನಯ ಸಲ್ಲಿಸ್ತಾ, ಮತ್ತೆ ಕೋರ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತು, ನಮ್ಮ ತಾಯಿ ರತ್ನಮ್ಮ ಮೂವೀಸ್ ಬ್ಯಾನರ್ ಅಲ್ಲಿ ಮಾಡಿರೋದು ಕೋರ ಅಂತ ಒಂದು ಸಿನಿಮಾ. ಜೊತೆಗೆ ಕೊರಗಜ್ಜ ಸ್ವಾಮಿ ಆಶೀರ್ವಾದ, ಮತ್ತೆ ಪ್ರೆಸೆಂಟೇಷನ್ ನಮ್ಮ ಧ್ರುವ ಸರ್ಜಾ ಅವರು. ಯಾಕಂತ ಹೇಳಿದ್ರೆ ಈ ಸಿನಿಮಾಗೆ ಡೇ ಒನ್ ಇಂದನೂ ಧ್ರುವ ಸರ್ಜಾ ಅವರು ಸಾಕಷ್ಟು ನಮಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿರ್ತಾರೆ. ಇವತ್ತು ಬರ್ಬೇಕಾಯ್ತು, ಹೈದರಾಬಾದ್ ಶೂಟಿಂಗ್ ಇದ್ದಾರೆ ತೆಲುಗು ಸಿನಿಮಾದಲ್ಲಿ. ಸೊ ಹಾಗಾಗಿ ಮೈನ್ ಥಿಯೇಟರ್ ರಿಲೀಸ್ ಬರ್ತಾ ಇದ್ದಾರೆ. ಮತ್ತೆ ಈ ಒಂದು ಕೋರ ಅಂತಂದ್ರೆ ಇವತ್ತು ಯೂಶಲ್ ಆಗಿ ಎಲ್ಲ ನೋಡಿರ್ಬೋದು, ರೌಡಿಸಮ್ಮು, RR, sentiment, family ಮತ್ತೊಂದು, ಅದನ್ನೆಲ್ಲ ಹೊರತುಪಡಿಸಿ ಒಂದು.